ಕೇಳಿದ್ದೆ ನಾನು, ರಂಬೆ, ಊರ್ವಶಿ, ಮೇನಕೆಯರು ಹಾಗಿರ್ತಾರೆ ಹೀಗಿರ್ತಾರೆ ಅಂತ. ಆದ್ರೆ ನಿನ್ನ ನಾನು ನೋಡಿದ ಮೇಲೆ ನನಗೆ ಗೊತ್ತಾಗಿದ್ದು ಅಪ್ಸರೆ ಅಂದ್ರೆ ಹೀಗೆ ಇರ್ಬೋದು ಅಂತ. ನನ್ನ ಕಣ್ಣಲ್ಲಿ ಅರಳಿದ ಖುಷಿಗೆ ರೂವಾರಿ ನೀನು. ನನ್ನ ಹೃದಯದಲ್ಲಿ ಅರಳಿರುವ ಕನಸುಗಳಿಗೆ ರಾಯಭಾರಿ ನೀನು. ಕಳೆದೆಲ್ಲ ಜನ್ಮಗಳ ಸಹಚಾರಿ ನೀನು. ಇರಬಹುದೇನೋ ಆ ಚಂದ್ರನ ಕಿರಿ ಸಹೋದರಿ ನೀನು. ಈ ಪ್ರೀತಿ ಅಂದ್ರೆ ಒಂಥರ ಹುಚ್ಚು. ಅದು ಯಾರ ಮೇಲೆ ಯಾವಾಗ ಹೇಗ್ ಪ್ರಾರಂಭ ಆಗುತ್ತೋ ಗೊತ್ತಿಲ್ಲ. ಆದ್ರೆ ಒಂದು ಸಲ, ಒಂದೇ ಒಂದ್ಸಲ ನಿಜವಾದ ಪ್ರೀತಿ ಆಯ್ತು ಅಂತ ಆದ್ರೆ ಈ ದೇಹ ಬದುಕಿದ್ರು ಅದರಲ್ಲಿರುವ ಆತ್ಮ ಕ್ಷಣ ಕ್ಷಣಕ್ಕೂ ಅಣು ಅಣುವಾಗಿ ಮರಣ ವೇದನೆಯನ್ನು ಅನುಭವಿಸುತ್ತೆ.